Hi ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಫಸ್ಟ್ ಟೈಮ್ ಕನ್ನಡದಲ್ಲಿ ಪ್ರಾಸೆಸ್ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ನಾನಿವತ್ತು ವಾಲ್ ಮೇಲೆ ನಮ್ಮ ಮನೇಲಿ ಮಂಡಲ ಆರ್ಟ್ ಮಾಡ್ತಿದ್ದೀನಿ. ಇದು ಹಾಲಲ್ಲಿರೋ ವಾಲ್. ನನಗೆ ತುಂಬ ದಿನದಿಂದ ಒಂದು ಮುರಾಲ್ ಮಂಡಲ ಮಾಡಬೇಕಂತ ಆಸೆ ಇತ್ತು. ಸೊ ಇವತ್ತು ಅದಕ್ಕೆ ಟೈಮ್ ಬಂದಿದೆ. ಸೊ ಫಸ್ಟ್ ನಾನು ಲೇಔಟ್ ಹಾಕ್ಕೊತಿದ್ದೀನಿ. ಗ್ರಿಟ್ ಅನ್ನೋದು ತುಂಬ ಮುಖ್ಯ ಮಂಡಲ ಆರ್ಟಲ್ಲಿ. ಸೊ ಅದನ್ನು ನನ್ನ ಹತ್ರ ಇದ್ದಿದ್ದ ದೊಡ್ಡ ದೊಡ್ಡ ಪ್ರೊಟ್ರಾಕ್ಟರಲ್ಲಿ ಯೂಸ್ ಮಾಡಿ, ಇದ್ದಿದ್ದ ಸ್ಕೇಲಲ್ಲಿ ಯೂಸ್ ಮಾಡಿ ನಾನು ಗ್ರಿಡ್ಸ್ ಹಾಕ್ತಿದ್ದೀನಿ. ಗ್ರಿಡ್ಸ್ ಹಾಕಿದ ನಂತರ ನಾನು ಡೈರೆಕ್ಟಾಗಿ ಬ್ಲ್ಯಾಕ್ ಮಾರ್ಕರಲ್ಲಿ ಔಟ್ಲೈನ್ ಹಾಕ್ತಿದ್ದೀನಿ. ನಿಮಗೆ ಹೇಗೆ ಬೇಕೋ, ನೀವು ಯಾವ ಕಲರ್ ಕಾಂಬಿನೇಷನಲ್ಲಿ ಯಾವ ಪ್ಯಾಟರ್ನಲ್ಲಿ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಪ್ಯಾಟರ್ನಲ್ಲಿ ಫಸ್ಟು ಔಟ್ಲೈನ್ ಹಾಕ್ಕೊಳ್ಳೋದು ಒಳ್ಳೆಯದು. Because ನಾವು ಪೇಂಟ್ ಮಾಡಬೇಕಂದ್ರೆ ನಮಗೆ ಎಕ್ಸ್ಪೀರಿಯನ್ಸ್ ಇರಲ್ಲ ವಾಲ್ ಮೇಲೆ. ಅದು ನನಗಂತೂ ವಾಲ್ ಮೇಲೆ ಮುರಾಲ್ ಮಂಡಲ ಮಾಡೋದಂದರೆ ಫಸ್ಟ್ ಟೈಮ್ ಇತ್ತು. ಸೊ ನಾನು ಬೆಟರ್ ಔಟ್ಲೈನ್ ಹಾಕ್ಕೊಂಡೆ, ಅದು ನನಗೆ ಯೂಸ್ ಆಯಿತು. ಅದಾದಮೇಲೆ ಪೆನ್ಸಿಲ್ ಮಾರ್ಕ್ಸ್ ಎಲ್ಲ ಎರೇಸ್ ಮಾಡಿ ನಾನು ಕಲರ್ಸ್ ಚೂಸ್ ಮಾಡಿದ್ದಿದ್ದು ಕಲರಲ್ಲಿ ಪೇಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನಿಲ್ಲಿ ಲ್ಯಾವೆಂಡರ್ ಮತ್ತು ಡಾರ್ಕ್ ಬ್ಲೂ ಮತ್ತು ಟೀಲ್ ಕಲರ್ ಯೂಸ್ ಮಾಡಿದ್ದೆ. ಹಾಗೆ ಯೆಲ್ಲೋ ಕಲರ್ ಕೂಡ ಯೂಸ್ ಮಾಡಿದ್ದೆ. ಬರೀ ನನ್ನ ಮೈಂಡಲ್ಲಿ ಇದ್ದಿದ್ದು ನಾಲ್ಕು ಶೇಡ್ಸ್ ಯೂಸ್ ಮಾಡಿ ಈ ಮಂಡಲ ಆರ್ಟ್ ಮಾಡಬೇಕಂತ. ನನಗನ್ನಿಸ್ದಂಗೆ ಪ್ರಾಸೆಸ್ ತುಂಬ ಟಫ್ ಇದ್ರೂ ಇದು ಚೆನ್ನಾಗೇ ಬಂತು. ನಾನು ಹೇಗೆ ಅಂದ್ಕೊಂಡಿದ್ನೋ ಹಾಗೆ ಬಂತು. ನಿಮಗೆ ಕಲರ್ಸ್, ಕಲರ್ ಕಾಂಬಿನೇಷನ್ ಯಾವ್ದು ಇಷ್ಟ ಆಗುತ್ತೋ, ನಿಮ್ಮ ಮನೆ ಕಲರ್ ವಾಲ್ ಕಲರ್ಗೆ, ನಿಮ್ಮ ವಾಲ್ ಮ್ಯಾಚಿಂಗ್ ಆಗಂಗೆ ಏನು ಕಲರ್ ಬೇಕೋ ಆ ಕಲರ್ ಚೂಸ್ ಮಾಡ್ಕೊಬೋದು. ಇಲ್ಲಿ ನಾನು ಪ್ಯಾಟರ್ನ್ ಯೂಸ್ ಮಾಡಿದ್ದೀನಲ್ಲ, ಅದು ತುಂಬ ಬೇಸಿಕ್ ಪ್ಯಾಟರ್ನ್. ಜಸ್ಟ್ ನೀವು ಗ್ರಿಡ್ಸ್ ಹಾಕಾದ್ಮೇಲೆ ನೆಕ್ಸ್ಟ್ ಲೈನಿಂದ ಜಸ್ಟ್ ಲೀಫ್ ಪ್ಯಾಟರ್ನ್ ಹಾಕ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಬಂತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಡಿಸೈನ್ ಬರುತ್ತೆ ಅಂತ. ಅದು ನೀವು ನೋಡ್ ನೋಡ್ಬೇಕಂದ್ರೇ ಕಾಣಿಸುತ್ತೆ ಅದರಲ್ಲಿ ಯೂನಿಫಾರ್ಮಿಟಿ ಆಗಿದೆ, ಒಂಥರ ಬ್ಲೂಮಿಂಗ್ ಫ್ಲವರ್ ಥರ ಇದೆ ಪ್ಯಾಟರ್ನ್. ಸೊ ನೀವೇನಾದರೂ ವಾಲ್ ಆರ್ಟ್ ಟ್ರೈ ಮಾಡಬೇಕು, ಅದರಲ್ಲೂ ಮಂಡಲ ಆರ್ಟ್ ಟ್ರೈ ಮಾಡಬೇಕಂತ ಇದ್ದರೆ, ಅದು ಫಸ್ಟ್ ಟೈಮ್ ಆಗಿದ್ದರೆ ನೀವು ಈ ಪ್ಯಾಟರ್ನ್ ಯೂಸ್ ಮಾಡ್ಬೋದು. ಅದಕ್ಕೆ ನಾನು ಈ ಫುಲ್ ಪ್ರಾಸೆಸ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ನನಗೆ ಇದು ಎಷ್ಟು ದಿನ ಹಿಡೀತಂತ ಹೇಳಿದರೆ, ನನ್ನ ಫ್ರೈಡೇ ಸ್ಯಾಟರ್ಡೇ ಆಫೀಸ್ ಲೀವ್ ಇರೋದು. So Friday Saturday two days full ಮಾಡಿದೆ. ಅದಾದಮೇಲೆ ಆಫೀಸ್ ಅವರ್ಸ್ ಮುಗಿಸ್ಕೊಂಡು ಇನ್ನೂ ಎರಡು ದಿವಸ ಮಾಡಿದೆ. ಸೊ ಅರೌಂಡ್ ಇದು ಒನ್ ಡೇಲಿ ಕೂಡ ಮಾಡ್ಬೋದು, ಬಟ್ ಪ್ರಾಸೆಸ್ ವಾಲ್ ಮೇಲೆ ಮಾಡೋಕ್ಕಿರೋದ್ರಿಂದ.
ನಮಗೆ ಬ್ಯಾಕ್ ಪೇಯ್ನ್ ಅದೆಲ್ಲ ತುಂಬ ಬರುತ್ತೆ. ಸೊ ನಾನು ಸ್ವಲ್ಪ ಬ್ರೇಕ್ಸ್ ತೊಗೊಂಡೇ ಮಾಡಿದ್ದು. ಸೊ ಹಾಗಾಗಿ ನನಗೆ ಒಂದು around twenty four twenty five ಹವರ್ಸಲ್ಲಿ ಈ ಆರ್ಟ್ ಕಂಪ್ಲೀಟ್ ಆಯಿತು. ಸೊ ನೀವು ಕೂಡ ಟ್ರೈ ಮಾಡಿ. ಇಲ್ಲ ಇದೇ ಕಲರ್ಸ್ ಚೂಸ್ ಮಾಡಿ ನೀವು ಮಾಡ್ತೀರಾ ಅಂದರೂ ಕೂಡ ಓಕೆ, ಇಲ್ಲ ಬೇರೆ ಕಲರ್ಸ್ ಈ ಪ್ಯಾಟರ್ನಲ್ಲಿ ಚೂಸ್ ಮಾಡ್ತೀರಾ ಅಂದ್ರೂ ಓಕೆ. ಜಸ್ಟ್ ನಾನು ಯಾರಿಗೆ ಮುರಾಲ್ ಮಂಡಲ ಆರ್ಟ್ ಮಾಡಬೇಕು, ಬಟ್ ಹೇಗೆ ಮಾಡಬೇಕು, ಅದು ಹೇ ಮಾಡಿದರೆ ಹೆಂಗೆ ಕಾಣುತ್ತೆ ಅಂತ ಅನ್ನೋರಿಗೆ ಇದು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಾನು ಇನ್ನು ಮಂಡಲ ಆರ್ಟ್ ವೀಡಿಯೋಸ್ ನಂದು ಬೇಜಾನಿದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಫುಲ್ ಪ್ರಾಸೆಸ್ ವೀಡಿಯೋಸ್ ಇದೆ. ನಿಮಗೆ ಇಷ್ಟ ಇದ್ದರೆ ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ, ನನ್ನ ಚಾನಲ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನಾನು ಫಸ್ಟ್ ಹಾಕಿದ್ದು ಔಟ್ಲೈನ್ ಲೇಯರಲ್ಲಿ ಕಲರ್ ಫಿಲ್ ಮಾಡಾಯಿತು. ಬಟ್ ಅದು ನಾನು ಪ್ಲ್ಯಾನ್ ಮಾಡ್ದಂಗೆ ಜಸ್ಟ್ ತುಂಬ ಚಿಕ್ಕದಾಗಿ ಕಾಣಿಸ್ತು ವಾಲಲ್ಲಿ ಮಂಡಲ ಆರ್ಟ್. ಸೊ ನಾನು ಅದಕ್ಕೆ extend another two layers extend ಮಾಡೋಣ ಅಂತ ಅಂದ್ಕೊಂಡೆ. So just another leaf pattern ಅಷ್ಟೇ, ಅದ್ರ ಕಂಟಿನ್ಯೂಯೇಷನ್ ಆಫ್ ಮಂಡಲ ಆರ್ಟ್ ಥರ ಮಾಡಿದೆ. ಸೊ ಇಲ್ಲಿ ಬಂದು ನಾನು ಜಸ್ಟ್ ಟೀಲ್ ಕಲರ್ ಮತ್ತು ಯೆಲ್ಲೋ ಕಲರ್ ಯೂಸ್ ಮಾಡಿ ಎಕ್ಸ್ಟೆಂಡ್ ಮಾಡಿದೆ. ಫೈನಲ್ ಆಗಿ ಬಂದು ನೀವು ನಂದು ಇನ್ನೊಂದು ಮಂಡಲ ಆರ್ಟ್ಸ್ ಕೂಡ, ಯೂಶ್ವಲಿ ಮಂಡಲ ಆರ್ಟಿಸ್ಟ್ ಏನು ಮಾಡ್ತಾರೆ ಅಂದರೆ ಲಾಸ್ಟ್ ಮಂಡಲ ಆರ್ಟಲ್ಲಿ ಒಂದು ಶ್ಯಾಡೋ ಎಫೆಕ್ಟ್ ಕೊಡೋದಕ್ಕೆ ಡಾರ್ಕ್ ಕಲರ್ ಶೇಡ್ಸ್ ಯೂಸ್ ಮಾಡ್ತಾರೆ. ಸೊ ನಾನು ಲಾಸ್ಟ್ ಶೇಡ್ ಎಲ್ಲೋ ಯೂಸ್ ಮಾಡಿದ್ರಿಂದ ನಾನು ಅಂದ್ಕೊಂಡೆ ಬ್ಲ್ಯಾಕ್ ಒಂಥರ ಎತ್ತಿ ಕಾಣುತ್ತೆ, ನನ್ನ ಮಂಡಲ ಆರ್ಟ್ಗೆ ಒಂದು ಎಕ್ಸ್ಟ್ರಾ ಲುಕ್ ಕೊಡುತ್ತೆ ಅಂತ. ಅದಾದಮೇಲೆ ಫಿಲ್ಲಿಂಗ್ಸ್ಗೆ ಬಂದು ನನಗೆ ಆಲ್ರೆಡಿ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಫಿಲ್ಲಿಂಗ್ಸ್ ಬಂದು ನಾನು ಮಿನಿಮಲಾಗಿ ಇಟ್ಕೊಬೇಕಂತ ಅಂದ್ಕೊಂಡೆ, because ನಾವು ತುಂಬ ಇಂಟ್ರಿಕೇಟ್ ಪ್ಯಾಟರ್ನ್ಸ್ ಕೊಟ್ವಿ ಅಂತ ಹೇಳಿದ್ರೆ ಕಲರ್ಸ್ ಎಲ್ಲ ಕ್ಲೋಸ್ ಆಗುತ್ತೆ, ಅಂದರೆ ಚೆನ್ನಾಗಿ ಕಾಣಲ್ಲ. ಸೊ ನಾನು ಅದಕ್ಕೆ ಮಿನಿಮಲ್ ಆಗಿ ಪ್ಯಾಟರ್ನ್ಸ್ ಕೊಟ್ಟೆ. ಅದು ಅಲ್ಲದೆ just inner circle of the mandala ಆರ್ಟಲ್ಲಿ ಮಾತ್ರ ನಾನು ಪ್ಯಾಟರ್ನ್ಸ್ ಕೊಟ್ಟೆ. ಔಟರ್ ಟೂ ಲೇಯರ್ಸಲ್ಲಿ ಬ್ಲ್ಯಾಂಕ್ ಬಿಟ್ಟೆ. ಆ್ಯಂಡ್ ಇದು ನನ್ನ ಫೈನಲ್ ಔಟ್ಪುಟ್ಟು. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe ಮಾಡಿ. Thank you.